ಪಾದಗಳಂತ ನೋಡ್ರಿಪ್ಪ ಆನಂದ ಸೂರ್ಯಳ ವಾಗಲಂತ ನೋಡಿ, ಸಂತೋಷಗಳ ವಾಗಲಂತ ನೋಡ್ರಿಪ್ಪ, ಮಣ್ಣು ಹಿಡಿದಲ್ಲೇ ಚಿನ್ನಗಳ ವಾಗಲಂತ ನೋಡ್ರಿಪ್ಪ. ನೀವು ನಡ್ಕೊಂಡ ಬಗೆ ಅಂತದ್ರಿಪ್ಪ ನೋಡ ಪಡವಡಿಗೆ ಬಗೆ ಬಾಳಿ ಹಳಿ ಸಿಂಹಾಸನಕ್ಕೆ ಸೇರಿದವ್ರಂತ ನೋಡ್ರಿಪ್ಪ ಅಂತಂದು ನೀವು ನಡ್ಕೊಂಡ ಮಣಿ ದೇವ್ರಂತ ರಣ ಕಾರಡಿಗೆ ವೀರಣ ನಂಬೋ ದೇವರು ಎಡಕೊಟ್ಟಲ್ಲೇ ಬಲ ಕೊಡಬೇಳಂತಿಪ್ಪ. ನೀವು ಮೊದಲಿದ್ದ ಪೂರ್ವಿ ಸ್ಥಳ ಯಪ್ಪ ಯಾವ ರಾಜ್ಯಗಳ ಯಾವ ಸೀಮೆಗಳಂತಂದ್ರ ನೋಡ್ರಿ ಪೂರ್ಣ ಬಣ ನಿಂಬರಿಗೆ ಮಠ ಮಾನ್ಯ ಮಾಡಿದವ್ರ ಹೆಸರಂತರ ನನ್ನ ಹಿರೇಮಾಂತ ಅಜ್ಜಾನವರು, ಚಿಕ್ಕ ಮಾಂತ ಅಜ್ಜಾನವರ ಹೆಣ್ಣ ಮಗಳ ಬಸಲಿಂಗಮ್ಮ ತಾಯವ್ರಂತ ನೋಡ್ರಿ. ಆ ಕಾಲಕ್ಕೆ ನಿಮ್ಮ ಹಿರಿಯರ್ದ ಇಪ್ಪ ಅಂತಂದು 60 ಕೂರ್ಗಿ ಜಮೀನ ಸಲುವಾಗಿ ಇಪ್ಪ ಇವರು ಯಾಜ್ಯಗಳು ಮಾಡಿಕೊಂಡಿಪ್ಪ ಇವರು ಆ ಸ್ಥಳ ಬಿಟ್ಟುಕೊಟ್ಟ ಶೇಷಗಿರಿ ಗ್ರಾಮಕ್ಕೆ ಬಂದವ್ರಂತ ನೋಡಿ. ಶೇಷಗಿರಿ ಬಿಟ್ಟುಕೊಟ್ಟಿಪ್ಪ ಕಂಚಿನಗಳೂರು ಗ್ರಾಮಕ್ಕೆ ಬಂದು ಸಂಪಾದನೆ ಪಡಿತಿದ್ರಂತ ಇಪ್ಪ ನಿಮ್ಮ ಹಿರಿಯರು ಇಪ್ಪ ಮುತ್ತಿಯ ಮೂರು ಪುರುಷ ಹಿರೇಮಾಂತ ಅಜ್ಜಾನವರು ಸಂತಾತಿರು ದೊಡೀರಯ್ಯ ಅಜ್ಜಾನವರು ಸನೀರಯ್ಯ ಅಜ್ಜಾನವರಂತ ದೊಡೀರಯ್ಯ ಅಜ್ಜಾನವರು ಸಂತಾತಿರು ಬಸಯ್ಯ ಅಜ್ಜಾನವರಂತ ಇಪ್ಪ ಅವರ ಸಂತಾತಿರಣ ವೀರಭದ್ರಯ್ಯ ಅಜ್ಜಾನವರು ವೀರಭದ್ರಯ್ಯ ಅಜ್ಜಾನವರ ಸಂತಾತಿರಣ ಮಲ್ಲಯ್ಯ ಅಜ್ಜಾನವರಂತ ಮಲ್ಲಯ್ಯ ಅಜ್ಜಾನವರ ಸಂತಾತಿರೊಳಗೆ ಪೂರ್ಣ ವೀರಭದ್ರಯ್ಯ ಅಜ್ಜಾನವರು ವೀರಭದ್ರಯ್ಯ ಅಜ್ಜಾನವ್ರಿಗೆ ಇಪ್ಪ ಇಬ್ಬರನ್ನ ಒಂದನೇ ಲಕ್ಷ್ಮಮ್ಮ ತಾಯವರು ಎರಡನೇ ಶಾಂತಮ್ಮ ತಾಯವರ ಸಂತಾತಿ ವೀರಯ್ಯ ಅಜ್ಜಾನವರಂತ ರುದ್ರಯ್ಯ ಅಜ್ಜಾನವರಂತ ಇಪ್ಪ ನನ್ನ ನಾಗಯ್ಯ ಸ್ವಾಮಿಗಳು ದೇವರಾಜಯ್ಯ ಸ್ವಾಮಿಗಳು ಮಂಜಯ್ಯ ಸ್ವಾಮಿಗಳು ದ್ಯಾಮಮ್ಮ ತಾಯವರಂತ ನೋಡ್ರಿ ಪೂರ್ಣ ನನ್ನ ವೀರಯ್ಯ ಅಜ್ಜಾನವರು ನನ್ನ ಪ್ರೇಮಮ್ಮ ತಾಯವರ ಸಂತಾತಿ ವೀರಭದ್ರಯ್ಯ ಸ್ವಾಮಿಗಳಂತ ಈರಮ್ಮ ತಾಯವರಂತ ವೀರಭದ್ರಯ್ಯ ಸ್ವಾಮಿಗಳು ವೈಭವಮ್ಮ ತಾಯವರಲ್ಲಿ ಸಾಣಿಯಮ್ಮ ತಾಯವರಂತ ಇಪ್ಪ ಪಟಿಕ ಸ್ವಾಮಿಗಳಂತ ನೋಡ್ರಿ ಇಪ್ಪ ಅಂತಂದೆ ನನ್ನ ಮಂಜಯ್ಯ ಸ್ವಾಮಿಗಳು ನನ್ನ ಭಾಗ್ಯಲಕ್ಷ್ಮಿ ಅಮ್ಮ ತಾಯವರ ಸಂತಾತಿ ನನ್ನ ಕಾರ್ತಿಕಯ್ಯ ಇಪ್ಪ ಕಾರ್ತಿಕ್ ಸ್ವಾಮಿಗಳಂತ ಇಪ್ಪ ನನ್ನ ಕೃತಿಕ್ ಸ್ವಾಮಿಗಳಂತ ನೋಡ್ರಿ ಪೂರ್ಣ ಶಾಂತ.
ಯಾವಾಗ ನೋಡಪ್ಪ ಹೇಳೋಗ ನಮ್ಮ ಆವಾಗನು ಕಾರ್ತಿಕ ಸ್ವಾಮಿಗಳು ಹುಟ್ಟಿದಾಗ ಕೇಳಿ ಹೇಳ ಕೊಡೋಣ ಹೋಗ್ಯಾಳಪ್ಪ ಅಂತಂದು ಕೊಡೋಣ ಕೊಡು ನಡ್ಕೊಂತ ಒಮ್ಮೆ ಒಂದು ಹೇಳೋಗ ನೋಡಿ ಇನ್ನು ಬಳಗ ನಿಮ್ಮ ಅಣ್ಣಾರು ಯಪ್ಪ ಅವರು ಕೊಡೋದಿಲ್ಲ ಬಂದ ಯಪ್ಪ ಈಗ ಬಂದ ಕಾಳ 10 ರೂಪಾಯಿ ಕೊಡ್ತೈತಿ ಆತು ಹೊಂಟ್ನಪ್ಪ. ಯಾರೋ ಒಳಗೆ ಮಕ್ಕಳು ಹುಟ್ಟಿದಾಗ ಕೊಡ್ದಪ್ಪ.
ಓಣಂದಾಲಿಪ್ಪ ಸಭಾ ಕಣ್ಣಾಲಿ ಮೊಮ್ಮಕ್ಕಳಾಲ ಮಕ್ಕಳಾಲ ಹದಿನಾರತ್ತ ಹಳಿ ಬಂಡಾಲಿಪ್ಪ ದಡ್ಡಿ ತುಂಬ ದನವಾಲಿ ಮಡ್ಡಿ ತುಂಬಣವಾಲಿ ಕಾಡು ಕಂಟಕ ಬೈಲು ಹಲಿ ಬಗೆ ಲಕ್ಷ್ಮೀ ಕೈಡುವಂಗ ದೌಲತ್ತಳವು ಹಗಲಿಪ್ಪ ಸದಾಶಿವ ಇನ್ನೂ 10 ಮಂದಿಗನ್ನ ಹಾಕುವಂಗ ದೇವರು ಸೊಬ್ಬ ನೆನೆಸಿಪ್ಪ ಕಾರಡಿಗೆ ವೀರಣ್ಣ ದೇವರು ಗುಡ್ನಾಪುರದ ನಮ್ಮ ದೇವರು ಎಡ ಕೊಟ್ಟಲ್ಲೇ ಬಲಕ್ಕೂಡು ಬೆಳೆಯಪ್ಪ ಸಾಲ ಮಣಿತನದಲ್ಲಿ ಮೇಲೆ ಮಣಿತನವಾಲಿ ಪೂರ್ಣ ಸಸಿ ಮಠದವ್ರ ಮಣಿತನ ಇನ್ನೂ ದೊಡ್ಡದಾಲಿ ಬಂದ ಪೀಡ ಹಿಂದಕ್ಕೆ ಹೋಗಿ ಭಾಗ್ಯದ ಲಕ್ಷ್ಮೀ ಕೈಡುವಂಗ ದೌಲತ್ ತಾಲಿಪ್ಪ ಸದಾಶಿವ ಇನ್ನೂ 10 ಮಂದಿಗನ್ನ ಹಾಕುವಂಗ ದೇವರು ಸೊಬ್ಬ ನಡೆಸಿಪ್ಪ ಹೊಲದಲ್ಲಿ ಚೆನ್ನಾಗಿ ಬೆಳಿ ಬಂದು ಕೋಟಿ ರಾಯ ನಮ್ಮ ಸಾಹುಕಾರಗಳು ಸಾಲಿ ಕಲಿತು ನೌಕರಿ ಹತ್ತಿ ಆನಂದಾಲೆ ಶೂರಾಲಿಪ್ಪ ನಿಮ್ಮ ರಟ್ಟಿಗೆ ನಿಮ್ಮ ಜನ್ಮ ಪುರಾಣ ಕಾಸ್ತೆ ವಾಲಿ ಮಣ್ಣು ಹಿಡ್ದಲ್ಲಿ ಚೆನ್ನಾಗಿ.
50 ರೂಪಾಯಿ ಏನು ಬರ್ತದೆ ನಮ್ಮ ಬೇಡಪ್ಪ ಯಾವಾಗ ಕೊಟ್ಟಿಲ್ಲ ನಿಮ್ಮ ಬಳಗದಾಗ ಯಾರೋ ಕೊಡಿದ್ರೆ ಏನು ಬರ್ತೈತಿ ಈಗಿನ ಕಾಲಕ್ಕೂ ಯಪ್ಪ. ಸಸಿ ಮಠದವ್ರ ಮಣಿತಾಣ ಅಂದ್ರೆ ಸುತ್ತಳಿ ಆ ಕೀರ್ತಿ ಆದ ಮಣಿತಾಣ.